ಖುಷಿ ಖುಷಿ.
ಅಯ್ಯೋ, ಯಾಕಸಲ್ಲೇನಮ್ಮ?
ಅದ್ರಾಗ ಒಕ್ಕಾವ.
ಹ್ಞೂ. ಸಾದಾ ಜಾಕೆಟ್ ಹೊಲಿಯಕ್ಕೆ ಬರಲ್ಲ ಪಾಪಿ ನಿನಗೆ.
ಹ್ಞೂ ಹ್ಞೂ.
ಬರೀ ಇವನ್ನ ಹಾಕೋ ಮಾಡ್ತಾಳೆ.
ಹ್ಞೂ, ಯಾಕೆ ನಿನಗೆ ಬೇಕಿತ್ತಾ? ಹಾಂ.
ಸಾದಾ ಜಾಕೆಟ್ ಬೇಕಿತ್ತ, ಅದು ಬೇಡ.
ಎಷ್ಟು ರೂಪಾಯಿದವು?
ಹೊಲ್ದವು.
ಒಳೆಯವ ನಿನಗೆ ಯಾಕೆ ಒಳೆಯವ ಅಂತ ಹೆಸರಿಟ್ಟಾರೆ?
ನಮ್ಮ ಅಪ್ಪಾಜಿ.
ನಿಮ್ಮ ಅಪ್ಪಾಜಿ ಹೆಸರು? ನಿಮ್ಮ ಅಪ್ಪಾಜಿ ಹೆಸ್ರೇನು?
ಹೊಲಿಯಪ್ಪ.
ಹೊಳೆಯಪ್ಪ. ನೀನು ಹುಟ್ಟಾಗ ನಿಮ್ಮ ಅಪ್ಪಾಜಿ ಎಲ್ಲ ಸತ್ತುತ್ತಾ? ಅದಕ್ಕೆ ನೀನು ಹೊಳೆಯಜ್ಜಿ ಅಂತ ಇಟ್ರಾ?
ಹೊಲಿಯಮ್ಮ ಅಂತ ಇಟ್ಟಿದ್ವಿ.
ನಿಮ್ಮ ಅಪ್ಪಾಜಿಗೆ ಯಾಕೆ ಹೊಳೆಯಪ್ಪ ಅಂತ? ಏನಾದ್ರು ದೇವ್ರ ಹೆಸ್ರಾ?
ಅತ್ಲಾಗ ಎಲ್ಲ ಅದಾರ, ಆ ಕಡೆ ಸೀಮೆಗೆಲ್ಲ ಅದಾರ.
ಅಲ್ಲ, ದೇವ್ರ ಹೆಸ್ರಾ?
ಯಾರಿಗೆ ಗೊತ್ತಾವ?
ಯಾರಿಗೆ ಗೊತ್ತವ?
ಅಯ್ಯೋ, ನನಗೇನು ಗೊತ್ತಾವ, ಸಣ್ಣ ಹುಡುಗಿದ್ದ.
ಅಲ್ಲೇ ದೇವ್ರ ಎದುರು ಐತ ಅಂತ.
ನಮ್ಮ ಅಪ್ಪಾಜಿ ಹೆಸ್ರು.
ಹ್ಞೂ.
ನಮ್ಮ ಅಪ್ಪಗೆ ಯಾವ ದೇವ್ರು ಇರುತ್ತೆ?
ಹಾಂ.
ಬಿತ್ತವ ಅವು ಅದಾವು, ಇನ್ಯಾವ ದೇವ್ರು ಇರ್ತಾವೆ? ಒಡೆ ದೇವ್ರು ಅಂತ ಎಲ್ಲಿ ಐತಿ?
ಮಂದೇವ್ರು ನೀನು ಇಟ್ಕೊಂಡ್.
ಅಲ್ಲಿ ಅತ್ಲ ಸೀಮೆಗೆ ಅದಾರಮ್ಮ, ಒಡೆಯಪ್ಪ ಒಡೆಯಮ್ಮ ಅಂತ ಅದಾರೆ.
ಹೌದಾ?
ಭಾಳ ಜನ ಅದಾರ ಹೊರಳಿಂದ ಅತ್ಲಾಗೆ.
ಅಂದರೆ ಫುಲ್ ಬ್ಲ್ಯಾಕಾಗಿ ಹೊಳೀತಾ ಇದೆಯಲ್ಲ, ಅದಕ್ಕೆ ಹೊಳೆಯವ ಅಂತ ಇಟ್ಟಿರ್ಬೋದು.
ಹ್ಞೂ.
ಏನೋ ಮಾಡ್ತಾರೆ.
ಉಕ್ಕಡೆ ಮೇಲ್ ಮಾಡ್ಕೆ ಮಕ್ಕಂಬಿಟ್ಲ. ಅಯ್ಯ, ಅದಕ್ಕೆಲ್ಲ ಕಣ ಮನೆಗಿದ್ದು ಹತ್ತಿ ಬಿಡ್ಸ ಕೇಳಿದ್ನೆ.
ಹಾಂ.
ಹೋದ್ನೆ, ರಡ್ಡಿಗೆ ಎದ್ದಿನ ಕೂಲಿ ಕರ್ಕೊಂಡು ಹೋಗ್ಯಾರ, ಒಬ್ಬರೇ ಸಾಕಣ
ಹ್ಞೂ.
ಮನೆಗೆ.
ಬಂದಿಲ್ಲ ಮತ್ತು ಅಡ್ಡಾಡಿಲ್ಲ.
ಗೋರಮ್ಮನ ಒಂದು ಕಾಯಿನ ಹೊಕ್ಕಿದ್ವ.
ಇಲ್ಲ.
ಆ ಗೋರಮ್ಮ
ಹಾಂ, ಸವಿತಂಟೆ ಮನೆ ಹತ್ರ.
ಅಲ್ಲಿ. ಹ್ಞೂ.
ಹ್ಞೂ, ಮಾಡಿಕೊಡ್ತಾರೆ.
ಅದಕ್ಕೆ ಮಾಡ್ಕೊಡ್ಬೇಕಂದ.
ಹಾಂ.
ಅದ್ರ ಒಂದು ಸಮಾಜ ಹೋಗ್ಕಳೇನ.
ಹ್ಞೂ ಹ್ಞೂ. ನೋಡವ ಎಲ್ಲಿ ಕುಂತತಿ? ಓಯ್ ಖುಷಿ, I I. ನೀವು 6 ತಿಂಗಳ ತನಕ ಏನು ತಿನ್ಸಲ್ಲ?
ಹಾಂ, 6 ತಿಂಗಳ ಮ್ಯಾಗ ಅನ್ನ ಮಧ್ಯಾಹ್ನ ಕರೋದು.
ಏಕೆ? ಹ್ಞೂ.
ಬಂದಾಗಮ್ಮ ಪಾಪಿ ಏನು ತಿನ್ಸಲ್ಲ.
ನೀವೇನು ತಿನ್ನಿಸ್ತೀರಿ ಸ್ಟಾರ್ಟಿಂಗು? ಹ್ಞೂ ಹ್ಞೂ
ಬಂದಾಗ ಈ ಮಟನ್ ಸಾರು.
ಹ್ಞೂ. ಉಣ್ತೀರಾ ಯಾವಾಗ?
ಈ ಬಾಣ್ತಾರ.
ಬಾಂಟೇರ್ ಮಟನ್ ಸಾರು ಉಣ್ತೀರಾ? ಹ್ಞೂ ಹ್ಞೂ
ಉಣ್ತೀವಲ್ಲ, ಅವು ಹಾಲು ಒಂದು ಮಲೆ ಕುಡಿಯೋದಕ್ಕೆ ಒಂದು ಮಲೆ ಹಾಲು ಅಷ್ಟು ಹಿಡ್ದು ಹೋಗತ್ತೆ.
ಹ್ಞೂ. ಹಾಲು ಚೆನ್ನಾಗಿ ಹಾಕತ್ತಲ್ಲ, ಹಾಲೇ ಕುಡಿತಾರೆ.
ಹ್ಞೂ, ಹಂಗಾಗಿ ಏನು ತಿನ್ನೋಕ್ಕೆ ಹಚ್ಚಲ್ಲ ನಾವು.
ಹ್ಞೂ. ಯಾವಾಗ ಮತ್ತು ಊಟ ಮಾಡ್ಸೋದು ನೀವು? ಒಂದು ವರ್ಷ ಆಕತ್ತಾ?
ವರ್ಷದ ಮೇಲೆ ಉಣ್ಸೋದು.
ಆಗ ನಿನ್ನ
ಅಂತಕ್ಕೆ ಉಣ್ಸಲ್ಲ.
ವರ್ಷದ ತನಕ ಏನು ತಿನ್ಸಲ್ಲಂತೆ. ಹಾಲು ಚೆನ್ನಾಗಿ ಆಗ್ತಾವಲ್ಲ, ಹಾಲು ಕುಡಿಸ್ತಾರಂತೆ.
ಮಟನ್ ತಿಂತೀವಲ್ಲಕ್ಕ,
ಆಮೇಲೆ ವರ್ಷ ಆದ್ಮೇಲೆ ಉಣಿಸ್ತಾರಂತೆ.
ದನಿ ಮಟನ್ ತಿಂತೀವಲ್ಲ, ಮಕ್ಕಳು ಒಂದು ಮಲೆಗೆ ಹಾಲು
ಅದೇ ಇವ್ರು ತಿಂತಾರಲ್ಲ.
ಹ್ಞೂ ಹ್ಞೂ.
ಅದೇ ಮತ್ತೆ.
ಹೋಗು ಹೋಗತ್ತೇನೋ.
Stop stop stop. I I I ಹೋಗ್ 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 ಹೋಗ್. ಸುಮ್ಮನೆ ಹೋಗನ್ ಕರೆದ್ರೆ ಸರಿ ಸರಿ.
ಇದು ಇದನ್ನ ತಗ.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಹಿಂದಕ್ಕೆ ಬಂದು ಕುಂತತ್ತಲ್ಲ. ಎಲ್ಲೆಲ್ಲಿ ಬೈಕಿ ಮೇಲೆ ಕುಂತಿತ್ತು.
ಅಲ್ಲ.
ಹೆಂಗೆ ಹೊಡಿತೀನಿ ಎಲ್ಲರ ಹತ್ರ ಬಂದರೆ. ಏನಮ್ಮ? ಯಾವುದೂ ಇಲ್ಲ, ಮನೆಗಿದ್ಲಂತೆ. ಎಲೆಯ ಎಣ್ಣೆ ಹಾಕ್ಸ್ಕೊಂಬರೋಕ್ಕೆ ಕೊಬ್ಬರಿನೆಲ್ಲ ಒಣಗಾಕಿದ್ದೀವಿ. ಅಂಗಡಿಗೆ ತರೋದಕ್ಕಿಂತ ಕೊಬ್ಬರಿನ ಮಿಷಿನಿಗೆ ಹಾಕ್ಸ್ಕೊಂಬಂದು ಅದರಲ್ಲಿ ಬಂದದ್ದು ಎಣ್ಣೆಗೆ ಸ್ವಲ್ಪ ದಾಸವಾಳ ಅದೆಲ್ಲ ಹಾಕಿ, ದಾಸವಾಳ ಕರಿಬೇವು ಎಲ್ಲ ಹಾಕಿ ಇಟ್ಕೊಂಡ್ರೆ, ತಲೆಗೆ ಹಚ್ಕೊಂಡ್ರೆ ಚೆನ್ನಾಗಿ ಕೂದಲು ಬರುತ್ತೆ. ಏನು ಮೋಕ್ಷು, ನಿನಗೆ ಗೊತ್ತಾ? ಹ್ಞೂ,
ತುಂಬ ಚೆನ್ನಾಗಿ ಬರುತ್ತೆ. ಹೇರ್ ಇರುತ್ತಲ್ಲ, ವೈಟ್ ಕಲರು ಆಗಲ್ಲ.
ಹೇರಿರುತ್ತೆ. ಓ ಮೈ ಗಾಡ್. ಹ್ಞೂ
ಅದನ್ನು ಹಚ್ಕೋಬೇಕು ಚೆನ್ನಾಗಿ. ಜಾಸ್ತಿ ಹಚ್ಕೋಬೋದು, ತಲೆಯಿಂದ ಇಲ್ಲಿ ಹಂಗೆ ಮುಖಕ್ಕೆಲ್ಲ ಬರಂಗೆ ಚೂರು ಹಚ್ಕೋಬೇಕಷ್ಟೆ.
ಹ್ಞೂ ಯಾವಾಗ ಹಾಕ್ಸ್ಕೊಂಬರ್ತೀವಿ ಮತ್ತೆ?
ನಾಳೆ ಹಚ್ಕೊ.
ಅಂದರೆ ಇದೆಲ್ಲ ಒಳ್ಳೆ ಕೊಬ್ಬರಿನೇ, ಕೆಟ್ಟದ್ದೆಲ್ಲ ಸಪ್ರೇಟ್ ತೆಗ್ದಿದ್ದೀವಿ, ಅದೆಲ್ಲ ಇಲ್ಲೇ ಐತೆ.
ಅದು ಇಲ್ಲಿದೆ ನೋಡಿ,
ಇದನ್ನೇನಿಲ್ಲ, ಇದನ್ನು ಯಾರಾದ್ರೂ ಇಲ್ಲಿ ಮನೆ ಹತ್ರ ಬರ್ತಾರಲ್ಲ ಅವ್ರಿಗೆ ಕೊಟ್ಟು ಸ್ವಲ್ಪ ಎಣ್ಣೆ ಹಾಕ್ಸ್ಕೊಬೋದು ದೀಪಕ್ಕೆ ಯೂಸ್ ಮಾಡೋಕ್ಕೆ. ಕೆಟ್ಟದ್ದೆಲ್ಲ ಸಪ್ರೇಟ್ ತೆಗ್ದಿದ್ದೀವಿ, ಅದು ಒಳ್ಳೇದು ಮಾತ್ರ.
ಅಲ್ಲಿದೆ ನೋಡಿ. ಇದು ಕೆತ್ತಿದ್ದಾರೆ ಅಂತ ತೆಗ್ದಿದೆ ನಮ್ಮನೆ ಕೆಲಸದವರು.
ಸ್ವಲ್ಪ ಒಣಗಿದ್ರೆ ಮಾತ್ರ ಎಣ್ಣೆ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಇವತ್ತು ಬಿಸಿಲಿಗೆ ಹಾಕಿದ್ದಾರೆ.
ಇಲ್ಲಿ ಗೈಸ್, ಇದೇ ಬೇರೆ ಇದೆ, ಇದೇ ಬೇರೆ ಇದೆ. ಇದು ಅಲ್ಲ ಕೊಬ್ಬರಿ, ಇದು ಅಲ್ಲ ಕೊಬ್ಬರಿ.
ಹ್ಞೂ
ಅಂದರೆ ಈ ಥರ ಇಲ್ಲ, ಇದ್ರೊಳಗೆ ಚೂಚೂರು ಅಷ್ಟೇ ಇದೆ ಅದು.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಈ ಥರ ಇದೆ ನೋಡಿ. ಹಿಂಗೆಲ್ಲ ಆಗಿದ್ಬಿಟ್ರೆ ಇಲ್ಲಿ ನೋಡಿ ಕಡೆ ಇದರೊಳಗೆ ಹಿಂಗೆಲ್ಲ
ಅದು ಸ್ವಲ್ಪ ಹಸಿ ಐತೆ ಅದು. ಹ್ಞೂ ಹ್ಞೂ ಅದಕ್ಕೆ ಸಾಂಬಾರಿಗೆ ಹಾಕಕ್ಕೆ ಇಟ್ಕೊಂಡಂತೆ.
ಸ್ವಲ್ಪ ಹಸಿ ಇದೆ, ಮೆತ್ತ ಹೋಗಿದೆ. ಒಂದು ಸ್ವಲ್ಪ ಗಟ್ಟಿ ಇದೆ, ಫುಲ್ ಗಟ್ಟಿ ಇದೆ. ಇಲ್ಲಿ ತುದಿ ಮಾತ್ರ ಒಂದು ಸ್ವಲ್ಪ ಮೆಟ್ಟಗಿದೆ.
ಹ್ಞೂ ಎಣ್ಣೆ ಹಾಕ್ಸ್ಕೊಂಬಂದು 2 ದಿನ ಒಂದು ಸ್ವಲ್ಪ ಒಂದು ಪಾತ್ರೆಲಿ ಹಾಕಿ ಬಟ್ಟೆ ಕಟ್ಬಿಟ್ಟು 2 ದಿನ ಬಿಸಿಲಿಗಿಟ್ಟು ಆಮೇಲೆ ಬೇಕಾದರೆ ನೀವು ನಿಮಗೆ ಹೇರ್ ಆಯಿಲ್ ಮಾಡ್ಕೊಬೋದು. ಅಂದರೆ ಮೆಂತ್ಯ, ಕರಿಬೇವು ಇದೆಲ್ಲ ಹಾಕಿ ನೀವು ಆಯಿಲ್ ಮಾಡ್ಕೊಂಡು ಇಟ್ಕೊಬೋದು. ಸ್ಮೆಲ್ ಗಿಲ್ ಏನೂ ಆಗೋಲ್ಲ. ವರ್ಷ ಅಲ್ಲ, ನೀವು 2 ವರ್ಷ ಇಟ್ಟರು ಮನೇಲಿ ಹಾಕ್ಸ್ಕೊಂಬಂದದ್ದು ಕೊಬ್ಬರಿ ಎಣ್ಣೆ ಏನೂ ಆಗೋದಿಲ್ಲ. ನಾನು ಟ್ರೈ ಮಾಡಿದ್ದೀನಿ, ನಮ್ಮ ಮನೇಲಿ ಆಲ್ಮೋಸ್ಟ್ ಇದೇ ಥರ ಹಾಕ್ಸ್ಕೊಂಡು ಬರೋದು. ನನ್ನ ಹತ್ರ ಹೋದ ವರ್ಷ ಕೊಟ್ಟಿದ್ದು ನಮ್ಮಮ್ಮ, ಇನ್ನೂ ಸ್ವಲ್ಪ ಇದೆ, ಏನು ಸ್ಮೆಲ್ಲಿಲ್ಲ ಏನಿಲ್ಲ, ತುಂಬ ಪ್ಯೂರಾಗಿರುತ್ತೆ. ಹೊರದೋಗಿರೋ ಚೀಲಕ್ಕೆ ಜೋಳ ಹಾಕಿ ನಮ್ಮಮ್ಮ ಹೊಲಿತೈತೆ ಇಲ್ಲಿ ಸೂಜಿ ದಾರ ತಗೊಂಡು.
ಹ್ಞೂ.
ಏನು ಮಾಡೋಕ್ಕಾಗಿತ್ತು
ಏಯ್, ನಿನ್ನ ಮಗಳೇ ಸಾಕ ನಿನಗೆ.
ಹ್ಞೂ ಸಾಕು ಅವಳೆ.
ಹ್ಞೂ.
ಹೇಳಿ ಇವಾಗ ದುಡ್ಡು ಬಂದು ಸಿದ್ದರಾಮಯ್ಯಂದು.
ಇಲ್ಲ.
ಹಾಂ, ಮತ್ತೆ ಯಾಕೆ ಹಾಕಿಲ್ಲಂತೆ?
ಮತ್ತೆ ಆ ಚರ್ಚೆ ಮಾಡಂತೀಯ? ಅದ್ರಾಗ ಹಾಕ್ತಾರೆ, ಚರ್ಚೆ ಮಾಡ್ತಾರೆ.
ಅಲ್ಲವ, ಯಾಕೆ ಹಾಕಿಲ್ಲ?
ಅಲ್ಲ ಅದ್ರಾಗ ಹಾಕ್ತಾರೆ, ಚರ್ಚೆ ಮಾಡ.
ಹ್ಞೂ, ಮತ್ತೆ ದೀಪಾವಳಿಗೆ ಹಾಕ್ತಾರೆ. ನೀ ಯಾರು ಹೇಳಿದ್ರು ನಿನಗೆ ಹಾಕ್ತೀನಿ ಅಂತಾರೆ ಅಂತ?
ಅದ ಊಟ ಬಿಟ್ಟು ಹುಡುಗಿ ಹೇಳಿದ್ಲಪ್ಪ ಬೆಂಗಳೂರಾಗಿರೋ ಹುಡುಗಿ.
ನಂಬರ್ ಕೊಡೋಣ, ಫೋನ್ ಮಾಡಿ ಕೇಳ್ತೀಯಾ?
ಹ್ಞೂ. ಏ ಇಲ್ಲವ, ನನಗೆ ಬರಲ್ಲ ಅದೆಲ್ಲ.
ನಾನೇ ಮಾಡ್ಕೊಡೋಣ ಸಿದ್ದರಾಮಯ್ಯಗೆ.
ಏ ಇಲ್ಲ ಕಣವ, ನನಗೆ ಬರೋದಿಲ್ಲ ಅದು.
ಅಯ್ಯೋ
ಅದು ಬರಲ್ಲ.
ಒಳೇಜಿ, ಫೋನ್ ನಂಬರ್ ಕೊಡ್ತೀನಿ, ನಿಮ್ಮ ಮಗನ ಹತ್ರ ಮಾಡಿಸು, ಮಾಡಿಸಿ ಕೇಳು ದುಡ್ಡು ಯಾಕೆ ಹಾಕಿಲ್ಲ ಅಂತ.
ಇಲ್ಲ. ಆ ಪ್ರಪಂಚಕ್ಕೆ ಹಾಕಿದ್ರೆ ನಮ್ಗೆ ಯಾಕೆ ಅದಕ್ಕೆ ಹಂಗೈತಿ.
ಅಯ್ಯೋ ದೇವ್ರೆ,
ಎಲ್ಲರಿಗೂ ಬಿಟ್ಟು ನನಗೆ ಒಬ್ಬಳಿಗೆ ಲೋಟಿಸ್ತಾರೆ.
ಈಗ ಏನು ಮಾಡ್ತೀವಿ ಮತ್ತೆ ಹಬ್ಬಕ್ಕೆ ಸೀರೆ ಗೀರೆ ಬಟ್ಟೆ ಗಿಟ್ಟೆ ತಾಣಕ್ಕೆ?
ಹಾಕ್ತಾರಂತಲ್ಲಮ್ಮ.
ಹಾಕ್ಲಿಲ್ಲ ಅಂದ್ರೆ ಏನು ಮಾಡ್ತೀಯ?
ಹಾಕ್ಲಿಲ್ಲ ಅಂದ್ರೆ ಏನು ಇಸ್ಕೊಂಡೇನು ಅವನಿಗೆ ಹಾಕಿದ್ನ. ನಮ್ಮ ಅಣ್ಣ ತಂದು ಕಾಯಿನ ಸೀರೆ ಅಂದ ಐತೆ.
ಹ್ಞೂ
ಮತ್ತೆ ಮದುವೆಗೆ ಎರಡು ಸೀರೆ ಅವು ಎರಡು ಅದಾವೆ.
ಹ್ಞೂ
ಸಾಕು.
ಅವನ್ನೇ ಉಟ್ಕೊಂಡು ಹಬ್ಬ ಮಾಡ್ತೀಯ.
ಅವನೇ ಉಟ್ಕೊಂಡ್ನಿ, ಹಬ್ಬ ಮಾಡ್ತೀನಿ.
ಹ್ಞೂ
ಆಮ್ಯಾಗ ಗುರುಲಕ್ಷ್ಮಿ ದುಡ್ಡು ಬಿದ್ರೆ ಲಂಗ ತಗೊಂಡು ಜಾಕೆಟ್ ತಗೊಂಡು ಅವ್ನು ಹೇಮವ್ವ ದುಡ್ಡು ಕೊಟ್ಟು,
ಹೊಲ್ಸ್ಕೊಂಡು
ಹೇಮವ್ವ ದುಡ್ಡು ಕೊಟ್ಟು ಕೊಟ್ಟಲ್ಲ, ಕೊಡಲ್ಲ ಅಂದ್ರೆ ಕೊಟ್ಲು ಹಂಗೆ.
ಸಾಲ ಮಾಡಿಯಾ? ಎಷ್ಟ?
1000 ರೂಪಾಯಿ, 1000 ರೂಪಾಯಿ ಸಾಲ ಮಾಡಿ ದಿವಸ ಕೊಡ್ರದೇ ಕುಡಿಯೋಕೆ ಒಟ್ಟು ಕೈ ತುಂಬ ಕೊಟ್ಟಲ್ಲ.
ಹ್ಞೂ ದಿವಸ ಕೊಟ್ರ ಮತ್ತು ಸುಮ್ಮನೆ ಯಾಕೆ ಈಗ ಹಬ್ಬದಾಗೆ ಸಿದ್ದರಾಮಯ್ಯ ಕೊಡಲ್ಲ?
ಅಲ್ಲಮ್ಮ ಪಾಪಿ, ಕೈ ತುಂಬ ದುಡ್ಡು ಕೊಟ್ಟಲ್ಲ, ಕುಡಿಯೋದೇ ಅಷ್ಟಾಗೈತಿ.
ಹ್ಞೂ ಅಲ್ಲ, ನೀನು ಅವ್ನು ಜೋಡ್ಸಿಟ್ಕೊಂಡ್ರೆ ಸಿದ್ದರಾಮಯ್ಯ ಹಾಕದೆ ಬೇಡ, ಹೊಸದೊಂದು ರೇಷ್ಮೆ ಸೀರೆ ಬರೋದು.
ಹ್ಞೂ. ಬೇಡ ಕಣ.
ಏಕೆ?
ಅನ್ಯವಾಗ ಹೊಸದ ಸಾಕಾಗಿ.
ಆಗ ಹೊಸ ರೇಷ್ಮೆ ಸೀರೆನೇ ಇದಾವ.
ಅಂಥವರ ಉಟ್ಕೊಳಲ್ಲ ದಪ್ಪನ ನಮ್ಮವ್ವ. ನನ್ನ ಮಗನ ಮದುವೆಗೆ ಅವ್ವ ಉಟ್ಕೊಂಡು ನಾನು ಚಂದನ ಸೀರೆ ಅಲ್ಲ.
ನನ್ನನ್ನೆಲ್ಲಿಡೋಣ ಅಂತ ಇವನೊಬ್ಬಂದು ವೀಡಿಯೋ ಮಾಡಬೇಕು, ಇಲ್ಲಾಂದರೆ ಆಮೆ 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 ಆಮೆ
ಆಮೇಲೆ ಇಲ್ಲೇ ಕಟ್ರಪ್ಪ, ಇಲ್ಲಿಪ್ಪ.
ಮಕ್ಳು ಬಿಟ್ಟು ನಾವು
ಕಾಣಿಸ್ತೈತೆ ಆಡು.
ನಮ್ಮ ಪಾಪಿ ನಮ್ಮ ಯಾವನ ಮಗ
ನನ್ನ ಬಗ್ಗೆ ಏನಾದ್ರು ಹೇಳ್ ಮತ್ತೀಗ.
ಆಟ ಆಡ್ತಾ ಇದ್ದಾನೆ.
ನಮ್ಮ ಮಗನ ಮದುವೆಗೆ ಹೋದಲ್ಲ ಯವ್ವ, ಅದು ಮಕ್ಳು ಉಟ್ಕೊಂಡೋಗವ ಅಂದ್ರೆ ಅಯ್ಯೋ ಯವ್ವ.
ದಸರಾ ರಜಾ ಕೊಟ್ಟರೆ ಹೋಮ್ವರ್ಕ್ ಮಾಡು ಅಂದರೆ ಮಾಡ್ತಿಲ್ಲ. ಅವ್ರ ಮ್ಯಾಮಿಗೆ ಫೋನ್ ಮಾಡ್ತೀನಿ ಅಂದರೆ ಬೇಡ ಅಂತಾನೆ. ಆಟ ಆಟ ಆಟ, ಬರೀ ಆಟ ಆಡ್ತಾ ಇದ್ದಾನೆ.
ಗೈಸ್ ನೋಡಿ ಗೈಸ್, ಈಗ ಇದು ಹೆಂಗ್ ತಿರುಗ್ತೀವ ಅಂತ. ಅದೇ ಆನ್ಲೈನ್ ಆರ್ಡರ್ ಮಾಡಿದ್ದು.
ಹಾಕಲ್ಲಂತೆ ನಮ್ಮ ಹಾಕ್ತಾನಲ್ಲ
ಹ್ಞೂ ಹ್ಞೂ
ತೊಟ್ಟಿತಾಗೆ. ಹಂಗೆ ತಂತಿ ಹೇಳಿದ್ರಂತೆ ನಮ್ಮ ಅಪ್ಪ. ತಂತಿಯ ಹೋಗಿ ಇದು ಇಲ್ಲಿ ನೆಟ್ಕೊಂಡು ಹುಳಾಗಿ ಸತ್ನಂತ ನಮ್ಮ ಅಪ್ಪ.
ಹ್ಞೂ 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 ನೀನು ಹುಟ್ಟಿ 7 ದಿನಕ್ಕೆ.
ಅದಕ್ಕೆ 7 ದಿವಸ ಆಗಿತ್ತಂತೆ, ಹೆಸರು ಕಟ್ಟಿದ್ದಿಲ್ಲಂತೆ.
ಹ್ಞೂ ಅದಕ್ಕೆ,
ಅದಕ್ಕೆ ನಮ್ಮ ಅಪ್ಪ ನಮ್ಮವ್ಗೆ ನನಗೆ ನನ್ನ ಮಗಳಿಗೆ ನನ್ನ ಹೆಸರು ಕಟ್ಟಿರಿ ಅಂತ ಹೇಳಿ ಸತ್ನಂತೆ.
ಹ್ಞೂ ಅದಕ್ಕೆ ಇಟ್ಟಾರೆ.
ಅದಕ್ಕೆ ಕಟ್ಟಿದ್ದಾರೆ. ಏನೋ ಕತೆ ಮಾಡ್ತಾರೆ.
ಹ್ಞೂ.